ಎಲ್ಲರೂ ಹೇಳ್ತಾ ಇದ್ದಾರೆ. ಆ್ಯಂಡ್ ಟಕೀಲಾ ಅಂದ ತಕ್ಷಣ ಏನೋ ಒಂದು ಫನ್ ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ತಲೆಗೂ ಹೋಗುತ್ತೆ. ಬಟ್ ಇದೊಂದು ಸೋಷಿಯಲ್ ಅವೇರ್ನೆಸ್ನ ಕ್ರಿಯೇಟ್ ಮಾಡುವಂಥ ಸಿನಿಮಾ. Because Sunil ಅವ್ರು ಹೇಳ್ದಂಗೆ ನಮ್ಮ ಡೇ ಟು ಡೇ ಲೈಫಲ್ಲಿ ನಡೆಯುವಂಥ ಒಂದು ಸೀಕ್ವೆನ್ಸ್ನ ನಾವೆಲ್ಲ ತೋರಿಸಿದೀವಿ. ಟು ಬಿ ವೆರಿ ಫ್ರ್ಯಾಂಕ್, ಇದೊಂದು ಟ್ರೂ ಸ್ಟೋರಿನ ಲೈಟಾಗಿ ಮೋಲ್ಡ್ ಮಾಡಿ ಕಮರ್ಷಿಯಲ್ ಆಸ್ಪೆಕ್ಟ್ಸ್ಗೆ ಸೊ ಒಂದು ಸಿನಿಮಾ ಮಾಡಿರೋದು. ನಾನು ಫಸ್ಟ್ ಟೈಮ್ ಧರ್ಮ ಅವ್ರನ್ನ ಮೀಟ್ ಮಾಡಿ ಫಸ್ಟ್ ಡೇ ನಮ್ಮ ಶೆಲ್ಟನಲ್ಲಿ ಶೂಟ್ ಮಾಡಿದ್ವಿ. ಸೊ ಆವಾಗ ನನಗೆ ಪರಿಚಯ ಆಗಿದ್ದು. ಸಿನಿಮಾದಲ್ಲಿ ಅವ್ರ ಜೊತೆ ವರ್ಕ್ ಮಾಡಬೇಕು ಅಂದಾಗ, because ಈ ಸ್ಟೋರಿಯಲ್ಲಿ ಆ ವಿಮೆನ್ ಕ್ಯಾರೆಕ್ಟರ್ ತುಂಬ ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ಇವಳಿಗೆ ತ್ರೀ ಶೇಡ್ಸ್ ಬರುತ್ತೆ ಇಡೀ ಸಿನಿಮಾದಲ್ಲಿ. ಸೊ ಆ ಒಂದು ಅದರಲ್ಲಿ ಒಂದು ಶೇಡಲ್ಲಿ she is very much, ಅಂದರೆ ಒಂದು ಗಂಡ ಹೆಂಡತಿ ಹೇಗಿರ್ತಾರೆ, ಕ್ವೈಟ್ ರೊಮ್ಯಾಂಟಿಕ್. ಸೊ ಈ ಥರ ಒಂದು ಕೆಲವೊಂದು ಸೀನ್ಸ್ ಇದೆ. ಆವಾಗ he made me very much comfortable, because ಯಾವುದೇ ಒಂದು ಹುಡುಗಿಗೆ ಫಸ್ಟ್ ಟೈಮ್ ಪರ್ಫಾರ್ಮೆನ್ಸ್ ಮಾಡಬೇಕಂದ್ರೆ ಅದೊಂದು ಭಯ ಇದ್ದೇ ಇರುತ್ತೆ. So thank you so much ಧರ್ಮ ಅವರೇ, because he made me really comfortable ಆ ಕೆಲವೊಂದು ಸೀನ್ಸಲ್ಲೆಲ್ಲಾನು. ಆ್ಯಂಡ್ ನಮ್ಮ ಡೈರೆಕ್ಟರ್ ಪ್ರವೀಣ್ ನಾಯಕ್ ಸರ್ ಎಲ್ಲ ಒಂದು ಸೀನ್ನು ನನಗೂ ಹಾಗೂ ಧರ್ಮ ಅವ್ರಿಗೆ ಲೈಕ್ ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬಂದಿದ್ರು, ಈ ಸೀನ್ ಈ ಥರ ಬರುತ್ತೆ, ಇದು ಹಿಂದೆ ಹಿಂಗಿದೆ, ಮುಂದೆ ಈ ಥರ ಆಗುತ್ತೆ ಅಂತ. And to be very frank, ಬೇರೆ ಡಿರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡಿದ್ದೀನಿ, ಬಟ್ ಸರ್ ಆ್ಯಂಡ್ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು ನಮ್ಮಿಬ್ರಿಗೂ. ಕೆಲವೊಂದು ಸೀನ್ಸಲ್ಲಿ ಅವರು ಧರ್ಮ ಅವರು ಆ್ಯಕ್ಟ್ ಮಾಡಿ ಎಲ್ಲ ತೋರಿಸಿದ್ದಾರೆ. ಆ ಥರ ಒಂದು
ಧರ್ಮ.
ಕೆಲವೊಂದು ರೊಮ್ಯಾಂಟಿಕ್ ಸೀನ್ಸ್ ಅವ್ರು ಮಾಡಿ ತೋರಿಸಿದ್ದಾರೆ.
ಇಂಗ್ಲಿಷ್ ಸಿನಿಮಾ ಮಾಡೋದನ್ನ ಧರ್ಮ ಹೆಂಗ್ ಮಾಡ್ತಾನೆ ನಾನು ತೋರಿಸ್ತೀನಿ.
ಇವರು ಧರ್ಮ ಮಾಡಿ ತೋರಿಸಿದ್ದಾರೆ.
ನಾನ್ ಧರ್ಮ, ನೀನ ಧರ್ಮ, ಹೀರೋಯಿನ್ ಆಗ್ಬಿಟ್ಟಿಲ್ಲ. ನಾನು ಹಾಕೊಂಡೆಲ್ಲ ತೋರಿಸ್ಬೇಕು. ಸೊ ಅಲ್ಲಿ ಚೇಂಜ್, ಒಂದ್ಸಲ ನಾನು ಹೀರೋಯಿನ್ ಆಗ್ತೀನಿ, ಒಂದ್ಸಲ ಅವ್ರು ಆಗ್ತಾರೆ. ಅವಾಗ ಹಾ ನಾನು ಹಿಂಗೆ ಅಂತ.
ಇಲ್ಲ, ನಿಜವಾಗ್ಲೂ ಇದೇ ತರ ಮಾಡಿ ತೋರಿಸಿದ್ದಾರೆ ಪ್ರತಿಯೊಂದು ಸೀನಲ್ಲೂ.
ಡ್ಯಾನ್ಸ್ ಮಾಸ್ಟರ್ ಲಿಟಲ್ ಬ್ರೆಸ್ಟ್ ಇರ್ತಾರೆ. ಸೊ ನಮ್ಮಲ್ಲಿ ನಮ್ಮ
ಆ್ಯಂಡ್ ಆಲ್ಸೋ ಸಿನಿಮಾ ಏನು ಅವೇರ್ನೆಸ್ ಅಂತ ಹೇಳಿದೆ. ಸೊ ಅವೇರ್ನೆಸ್ ಏನಂದ್ರೆ, ಲೈಫಲ್ಲಿ ಅಡಿಕ್ಷನ್ ಅನ್ನೋದು ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಲೈಫಲ್ಲಿ ಏನೇ ಅತಿ ಆದರೂ ಅದು ಲೈಕ್
ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ತಂದೆಯವರು ಟ್ರೇಲರ್ನ ಲಾಂಚ್ ಮಾಡಿದ್ದಾರೆ. ಸೊ ಅವರ ಆಶೀರ್ವಾದ ಮುಖಾಂತರ ಇದೊಂದು ಸಿನಿಮಾ ಇದು ಶುರು ಆಗ್ತದೆ ಇಲ್ಲಿಂದ ಇನ್ನೊಂದು ರಿಲೀಸ್ಗೆ. ಸೊ thank you ಪಾ, thank you so much trailer launch ಮಾಡೋಕ್ಕೆ. ಹಾಗೂ ಸಂಜಯ್ ಗೌಡರು ಒಂದು 10 ವರ್ಷದಿಂದ ನಮ್ಮ ಪರಿಚಯ. ಸೊ ಆಲ್ಮೋಸ್ಟ್ ಒಂದು ಕೋವಿಡ್ ಟೈಮಲ್ಲಿ ಸ್ವಲ್ಪ ಗ್ಯಾಪ್ ಆಗಿತ್ತು, 4-5 ವರ್ಷದಿಂದ ನಾವು ಮೀಟ್ ಮಾಡಿರಲಿಲ್ಲ. ಸೊ ಟಕಿಲಾ ಸಿನಿಮಾ ಮುಖಾಂತರ ಮತ್ತೆ ಭೇಟಿ ಆಗಿದ್ದೀವಿ. ಆ್ಯಂಡ್ ಯಾವಾಗ ಸಿಕ್ಕಿದ್ರು I think ಅವಾಗಿಂದ ಒಂದು 2015-17ಇಂದ ಆ ಟೈಮಿಂದನೂ ಪ್ರತಿ ಸಲ ಸಿಕ್ಕಿದಾಗ್ಲೂ ಬರ್ಡೇಗೆ ಸಿಗ್ತೀವಿ, ಬರ್ಡೇ ಟೈಮಲ್ಲೆಲ್ಲ ಸಿಗ್ತಾಯಿದ್ವಿ, ಬಂದು ವಿಶ್ ಮಾಡ್ತೀನಿ, ನಾನು ಹೋಗ್ತಿದ್ದೆ. ಸೊ ಟೈಮಲ್ಲಿ ಹೇಳ್ತಾ ಇದ್ರು, ನಿಂಗೊಂದು ಒಳ್ಳೆ ಸಿನಿಮಾ ಬರಬೇಕು, ಒಂದು ಒಳ್ಳೆ ಹಿಟ್ ಆಗಬೇಕು, ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ನಟನ ಆಗಬೇಕಂತ. So thank you for your wishes. ಈಗಲೂ ಅಷ್ಟೇ ತುಂಬ ಹಾರ್ಟ್ಲಿ ನಿಮ್ಗೊಂದು ಒಳ್ಳೇದಾಗಬೇಕು, ಒಳ್ಳೆ ಸಿನಿಮಾಗಳು ಬರಬೇಕಂತ ವಿಶ್ ಮಾಡಿದ್ದಾರೆ. Thank you ಬಂದಿದ್ದಕ್ಕೆ, ಆ ಟ್ರೈಲರ್ ಲಾಂಚ್ ಮಾಡೋಕ್ಕೆ. ಹಾಗೂ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ ಮೊದಲನೇದಾಗಿ ಪ್ರವೀಣ್ ನಾಯಕ್ ಸರ್ ಒಬ್ಬರು ಸೀನಿಯರ್, ಅವ್ರ ಜೊತೆ ಒಂದು ಕೆಲಸ.
ಎಲ್ಲ ಸಿನಿಮಾಲು ಬರೀ ದೂರ ದೂರ ಅಲ್ಲಿ ನಂದು ಸಾಂಗ್ ರೊಮ್ಯಾಂಟಿಕ್ ಸಾಂಗ್ ಅಂದರೆ ಲವ್ ಸಾಂಗ್ ಸ್ವಲ್ಪ ದೂರ ದೂರ ಇರ್ತೀನಿ. ಹೀರೋಯಿನಲ್ಲಿ ನಾನಲ್ಲಿ, ಬಟ್ ಇಲ್ಲಿಂದಾನೇ ಹಾಡ್ತೀನಿ. ಬಟ್ ಈ ಸಾಂಗಲ್ಲಿ ನಾನು ಮಾಡಂಗಿಲ್ಲ, ನೀನು ಹತ್ರ ಬರಲೇಬೇಕು ನೀನು ಅಂತ. ಸೊ ಯಾಕೆಂದ್ರೆ ನಿಮ್ಮ ಮೂಲಕ ಫ್ಯಾಮಿಲಿ ಈ ಸಿನಿಮಾಗೆ ಒಂದು ಫ್ರೆಂಡಾಗಿ ಒಂದು ಫ್ಯಾಮಿಲಿ ಥರ ನಿಂತಿದ್ದಾರೆ. ಸೊ thank you. ಹಾಗೂ ರೇಣು ಸರ್, ನಾನು ಒಂದು ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರ ಸಿನಿಮಾ ಒಂದು ನೋಡ್ಕೊಂಡು ಬೆಳೆದಿರೋದು. ನನಗೆ ಆ್ಯಕ್ಷನ್ ಫೈಟ್ಸ್ ಅಂದರೆ ತುಂಬ ಇಷ್ಟ. ಅದೇ ರೀತಿಯಲ್ಲಿ ನಿಮ್ಮ ಸಿನಿಮಾ ಬಂದಾಗ, ಓಮ್ ಸಿನಿಮಾ ಬಂದಾಗ ನಾವೆಲ್ಲ ಸ್ಕೂಲಿಂದ ಬಂಕ್ ಹೊಡ್ಕೊಂಡು ಹೋಗಿದ್ವಿ. ಸೊ ನಾವು ಅವಾಗ ನಾನು ನಿಮ್ಮ ಸಿನಿಮಾ ಹೋಗಿ ನೋಡಿದಾಗ ಒಂದು ದೊಡ್ಡ ಫ್ಯಾನ್ ಆಗಿದ್ದೆ ಅವಾಗಿಂದ, ಯಾಕಂದ್ರೆ ತಂದೆಯವ್ರು ನೋಡ್ಕೊಂಡು ಬೆಳೆದಿದ್ದು. ಸೊ ನಮಗೆ ಅದೆಲ್ಲ ಒಂಥರ ಇಷ್ಟ. ಇನ್ನು ಹೀರೋ ನಾವು ಹೊಡಿತಾ ಇದ್ರೆ ನಮ್ಗೊಂಥರ ಇದು ಅಂತ. ಸೊ ಆ ಟೈಮಲ್ಲಿ ನಿಮ್ಗೊಂದು ಫ್ಯಾನ್, ನಾವು ಹೊಡೆಯಂಗಿಲ್ಲ ಈಗ. So thank you. So ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಕ್ಲೈಮ್ಯಾಕ್ಸ್ ಫೈಟ್ ಇದೆ ನಮ್ಮ ಇಬ್ಬರ ಮಧ್ಯದಲ್ಲಿ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಜೊತೆ ಕೆಲಸ ಮಾಡೋದು ತುಂಬ ಖುಷಿ ಆಯಿತು. ಆ್ಯಂಡ್ ನಿಖಿತಾ ಸ್ವಾಮಿ ಅವರು, ಅವ್ರು ಅವಾಗಲೇ ಹೇಳ್ದಂಗೆ ಸ್ವಲ್ಪ ಅಬೋಲ್ಡ್ ಸೀನ್ಸ್ ಎಲ್ಲ ಇದ್ದಾಗ ತುಂಬ ಒಂದು ಹೆಣ್ಮಗುವಾಗಿ ತುಂಬ ಒಂಥರ ಯೋಚನೆ ಮಾಡ್ತಾರೆ ಯಾವ ಥರ ಮಾಡಬೇಕಂತ. ಸೊ I think ಒಂದು ಕಂಫರ್ಟ್ ಝೋನ್ ಅನ್ನೋದು ನಾನು ಕ್ರಿಯೇಟ್ ಮಾಡಿಕೊಟ್ಟೆ. ಇಲ್ಲ ಸರ್ ಹೇಳ್ತಾ ಇದ್ರೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, it be nice ಅಂತ, ಕತೆಗೆ ಬೇಕಾಗಿರುತ್ತೆ ಅಂತ. ಸೊ ಅದೇ ಥರ ಪಾಪ ತುಂಬ
ಇವರು ಕೇಳ್ತಾ ಇದ್ರು ಅವಾಗ ಅವಾಗ, ಸರ್ ತೋರಿಸಿ ಅದು ಹೆಂಗ್ ಮಾಡೋದು ಅಂತ. ಬಹಳ ಶ್ರಮ ವಹಿಸಿದ್ರು.
ಸೊ ನಿಖಿತಾ ಸ್ವಾಮಿ ಅವರಿಗೂ ಆಲ್ the very best, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಲುಕಿಂಗ್ ವೆರಿ ನೈಸ್ ಈ ಸಿನಿಮಾಲಿ. ಸೊ ಇಡೀ ಚಿತ್ರತಂಡಕ್ಕೆ ಆ್ಯಂಡ್ thanks ಪ್ರತಿಯೊಬ್ಬ.
ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಸೋಷಿಯಲ್ ಮೀಡಿಯಾ ಹಾಗೂ ವೇದಿಕೆ ಮೇಲಿರೋ ಎಲ್ಲರೂ ಗಣ್ಯರಿಗೆ. ಟಕೀಲಾ ಆ್ಯಕ್ಚುಲಿ ಒಂಥರ ಈ ಕಿಕ್ ಅಂತ ಹೇಳೋ ಕಿಕ್ ಕೊಡೋ ಥರ ಇದು ಟಕೀಲಾ. ಟೈಟ್ಲಲ್ಲೇ ಒಂದು ಕಿಕ್ ಕೊಡುತ್ತೆ. ಅದೇ ರೀತಿ ಸಿನಿಮಾನು ಕೂಡ ಮೂಡಿ ಬಂದಿದೆ. ನಾನು ಡಬ್ಬಿಂಗ್ ಹೋದಾಗ ನನ್ನ ಡಬ್ಬಿಂಗ್ ಪಾರ್ಟ್ ಏನಿದೆ ಅದನ್ನು ಮುಗಿಸಿ ಆಮೇಲೆ ಕೆಲವು ತುಣುಕುಗಳನ್ನೆಲ್ಲ ತೋರಿಸಿದ್ರು ಡೈರೆಕ್ಟ್ರು. ಒಂಥರ ಸ್ಪೆಷಲ್ ಆಗಿ ಮೂಡಿ ಬಂದಿದೆ. ಆಮೇಲೆ ಇನ್ನೂ ಒಂದು ಸಾಂಗ್ ಆ್ಯಕ್ಚುಲಿ ನೋಡಿಲ್ಲ ನಾನು ಧರ್ಮದು. ಅದು ಸಾಂಗ್ ಏನೋ ಗೊತ್ತಿಲ್ಲ, ಸುಮ್ಮನೆ ಹಿಂಗೆ ಫಾರ್ವರ್ಡ್ ಮಾಡುವಾಗ ತೋರಿಸಿದ್ರು ಡೈರೆಕ್ಟ್ರು. ನಾನು ಎಲ್ಲಿ ಸರ್ ಒಂಚೂರು ಪಾಸ್ ಮಾಡಿ, ಇಲ್ಲ ಅದನ್ನೆಲ್ಲ ಥಿಯೇಟ್ರಲ್ಲಿ ತೋರಿಸ್ತೀನಿ ಅಂತ ಅಂದರು. ಅದು ಕ್ಯೂರಿಯಾಸಿಟಿಯಲ್ಲಿ ಇದೀವಿ. ನಮ್ಮ ಸ್ನೇಹಿತರು ನಿರ್ಮಾಪಕರು ಕೂಡ ತೋರಿಸ್ಲಿಲ್ಲ. ಜಿ ತೋರಿಸಿದ್ಯಾ ಅದೇನೋ ಜಿ ಅಂದ್ರೆ, ಜಿ ಥಿಯೇಟ್ರಲ್ಲಿ ನೋಡಿ ಜಿ ಅಂತ ಅಂದರು. ಬಟ್ ಒಂದು ಯೂನಿಕ್ ಕಾನ್ಸೆಪ್ಟು. ಧರ್ಮ ನಾನು ಒಂದು ಈ ಕ್ಯಾರೆಕ್ಟ್ರಲ್ಲಿ ಅಂದರೆ ಈ ಸಿನಿಮಾದಲ್ಲಿ ಒಂದು ಫ್ರೆಂಡ್ಸ್ ಆಗಿರ್ತೇವೆ. ನೀವು ಟ್ರೈಲರಲ್ಲಿ ನೋಡಿರ್ತೀರ, ನಾನೊಂದು ಕಾಪ್ ಕ್ಯಾರೆಕ್ಟರ್ ಮಾಡಿದ್ದೀನಿ ನೀಟಾಗೆ.
ಈ ಸಿನಿಮಾ ಮೊದಲು ಸ್ಕ್ರಿಪ್ಟು ಮಾಡ್ಕೊಂಬಂದು ನನಗೊಂದ್ಸರಿ ಕರೆದ್ರು, ಬಾ ಡಿಸ್ಕಷನ್ ಮಾಡೋಣ ಅಂತ. ನಾನು, ಕುಮಾರು, ಪ್ರವೀಣ್ ನಾಯಕ್ ಅವರು ಕೂತ್ಕೊಂಡು ಕತೆ ಎಲ್ಲ ಕೇಳಿದ್ವಿ. ಕತೆ ಎಲ್ಲ ಏನೇನೋ ಆಲ್ಟ್ರೇಷನ್ ಅದು ಇದೆಲ್ಲ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿ ಮಾಡಿದ್ರು ಕತೆನ. ಅದಾದ್ಮೇಲೆ ಶೂಟಿಂಗ್ ಶುರು ಆಯಿತು. ಅದ್ರಲ್ಲಿ ನನ್ನ ಪಾತ್ರನೂ ಬಂತು, ಮಾಡಿದೆ, ಎಲ್ಲ ಆಯಿತು. ಸಿನಿಮಾ ಮುಗ್ದಾದ್ಮೇಲೂ ತಿರ್ಗಾ ನಮ್ಮನ್ನು ಕರೆದು ಸಿನಿಮಾ ತೋರಿಸಿದ್ರು.
ಸಿನಿಮಾ ನಿಜವಾಗ್ಲೂ ಅದ್ಭುತವಾಗಿ ಬಂದಿದೆ. ಏನಿಲ್ಲ ಅನ್ನೋದಿಲ್ಲ, ಎಲ್ಲ ಇದೆ ಸಿನಿಮಾ ಅಲ್ಲಿ. ಇನ್ನು ಮುಖ್ಯವಾಗಿ ನಮ್ಮ ಧರ್ಮ ಸರ್ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹೀರೋಯಿನ್ ಆಗಲಿ, ನಮ್ಮ ಅರಸು ಸರ್ ಆಗಲಿ, ಆಮೇಲೆ ಎಲ್ಲ ಹೊಸಬ್ರು ಕಲಾವಿದರು ಕೂಡ ಹೊಸಬ್ರು ಅನ್ಸಲ್ಲ, ಆ ರೀತಿ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ನಮ್ಮ ಪ್ರವೀಣ್ ಅವರು. ಆಮೇಲೆ ನಮ್ಮ ನಾಗಚಂದ್ರ ಸುಮಾರು ಒಂದು 25-26 ವರ್ಷ ನನಗೆ ವೀರಪ್ಪ ನಾಯಕ ಸಿನಿಮಾಲಿ ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡ್ತಾಯಿದ್ರು. ಆಗ್ಲಿಂದ ಪರಿಚಯ. ನಿಮ್ಮೆಲ್ಲರ ಪ್ರೀತಿ ಆರೈಕೆ ಈ ಟಕೀಲಾ ಸಿನಿಮಾ ಇದೇ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಪತ್ರಿಕಾದವರಾಗಲಿ, TV ಮಾಧ್ಯಮದವರಾಗಲಿ, ನೀವೆಲ್ಲರೂ ಇಡೀ ಕರ್ನಾಟಕದ ಜನತೆ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ.
ಏನ್ ಸಾಯಂಕಾಲ ಆದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ರ? ಟಕೀಲಾ ಅನ್ನೋ ಸಿನಿಮಾ ಬಂದಿದ್ರ. ನಮಸ್ಕಾರ. ನೋಡಿ, ಆ ನಗು, ಆ ಥ್ರಿಲ್ಲು ಎಲ್ಲ ಮುಖದಲ್ಲಿದ್ದಾಗ ಸಂಜೆ ಆಗಿದ ತಕ್ಷಣ ಟಕೀಲ ನೆನಪಾಗುತ್ತೆ ಸ್ವಲ್ಪ ಜನಕ್ಕೆ. ಯಾಕಂದ್ರೆ ಟಕೀಲ ಇಲ್ಲದೆ ಇದ್ರೆ ಮನೇಲಿ ಸ್ವಲ್ಪ ಜನ ಆಕ್ಟಿವ್ ಆಗಿರಲ್ಲ. ಅವ್ರಿಗೆಲ್ಲ ಒಂದು ಆಕ್ಟಿವ್ನೆಸ್ ಕೊಡೋದಕ್ಕೆ ಇವತ್ತೊಂದು ಟಕೀಲ ಟ್ರೈಲರ್ ಲಾಂಚ್ ಆಗ್ತಿದೆ. ಒಂದೇನು ಖುಷಿ ಅಂದ್ರೆ, ಯಾವುದೇ ಹೀರೋ ಇರ್ಬೋದು, ಇಲ್ಲ ಯಾವುದೇ ಒಬ್ಬ ಕಲಾವಿದ ಇರ್ಬೋದು, ನಾನು ಒಂದು ಸೆಲೆಬ್ರಿಟಿ ಆಗಿ ಇಲ್ಲ ಇನ್ನೊಂದು ಏನಾದ್ರು ಒಂದು ದೊಡ್ಡ ಸಿನಿಮಾ ಮಾಡ್ತೀನೋ, ಸಣ್ಣ ಸಿನಿಮಾ ಮಾಡ್ತೀನೋ, ಇಲ್ಲ ಒಂದು ಏನೋ ಆ್ಯಕ್ಟಿಂಗ್ ಮಾಡ್ತೀನೋ, ನನ್ನ ತಂದೆ ಕೈಲಿ ಆಶೀರ್ವಾದ ಮಾಡಿಸ್ಕೋಬೇಕು ಅನ್ನೋ ಒಂದು ಒಳ್ಳೆ ಮನಸ್ಸಿದೆಯಲ್ಲ, ಫಸ್ಟು ಅವ್ರಿಗೆ ಹ್ಯಾಟ್ಸ್ ಆಫ್ ಬರ್ಬೇಕು. ಯಾಕೆಂದ್ರೆ ಮೊದಲನೇ ಗುರು ತಂದೆ. ಸೊ ಅದಕ್ಕೊಂದು ಧರ್ಮಕೀರ್ತಿ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಇವ್ರ ಲೈಫಲ್ಲಿ ಎಷ್ಟೋ ಟಕೀಲ ನೋಡ್ಬಿಟ್ಟಿದ್ರೆ ತಂದೆಯವರು. ಆ ಟಕೀಲ ನಾವು ಚಿಕ್ಕ ವಯಸ್ಸಿಂದ ನೋಡಿದಾಗ ನೀವು ಎಷ್ಟು 1,000 ಟಕೀಲ ನೋಡಿದ್ರಿ ಸರ್?
ಲೆಕ್ಕ.
ಸೊ
ಯಾರಾದ್ರೂ ಬಂದು ಎಷ್ಟು ಬಲಾತ್ಕಾರ ಮಾಡಿದ್ರೆ ಅದು ಲೆಕ್ಕ ಇಲ್ಲ. ನೋಡಿದ್ರೆ ಖುಷಿ ಪಡ್ಬೇಕು.
ಎಲ್ಲ ನನ್ನ ಗೆಳೆಯರಿಗೆ ಹಾಗೂ ಇಲ್ಲಿ ನೆರೆದಿರುವ ಗಣ್ಯ ಹಾಗೂ ಹಿರಿಯ ಛಾಯಾಗ್ರಾಹಕರಾದಂಥ ಶ್ರೀ ದಾಸರು ಹಾಗೂ ನನ್ನ ಆತ್ಮೀಯರು ನಾಗಚಂದ್ರ ಹಾಡುಗಳು ನೋಡಿದ್ವಿ, ಇಷ್ಟ ಆಯಿತು. ಜನಕ್ಕೆ ಇಷ್ಟ ಆಗಲಿ, ಚಿತ್ರ ಚೆನ್ನಾಗಿ ಹೋಗಲಿ ಹಾಗೂ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ. ಯಾಕಂದರೆ ಅವ್ರಿಗೆ ಒಳ್ಳೆಯದಾದರೆ ಎಲ್ರಿಗೂ ಒಳ್ಳೆಯದಾದಂಗೆ. ಅವರೊಂದು ಒಳ್ಳೆ ಒಂದು ಚಿತ್ರ ಗೆದ್ದರೆ ಮತ್ತೊಂದು ಚಿತ್ರ ಮಾಡ್ತಾರೆ. ಅದರಲ್ಲಿ ಇನ್ನೊಂದು 50-60 ಕುಟುಂಬಗಳನ್ನ ತಿಂಗಳಗಟ್ಟಲೆ ವರ್ಷಗಟ್ಟಲೆ ಸಾಕ್ತಾರೆ. ಅವ್ರಿಗೆ ಒಳ್ಳೇದಾಗಬೇಕು. ಅವ್ರಿಗೆ ಒಳ್ಳೇದಾದರೆ ನಿರ್ದೇಶಕರಿಗೂ ಹೆಸರು, ಕಲಾವಿದರಿಗೂ ಹೆಸರು, ಎಲ್ರಿಗೂ ಹೆಸರು ಬರುತ್ತೆ. ಎಲ್ರಿಗೂ ಹೆಸರು ಬರಲಿ, ಭಗವಂತ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ತಾವೆಲ್ಲರೂ ಪತ್ರಕರ್ತರಿರ್ಬೋದು, ವಿದ್ಯುತ್.